Mamata Banerjee ಹೇಳಿದ್ದಾರೆ, ಇದು ಮಹಾಕುಂಭ ಅಲ್ಲ ಮೃತ್ಯು ಕುಂಭ ಅಂತ ಹೇಳ್ತಾ ಇದ್ದಾರೆ.
mamata Banerjee ಅವರಿಗೆ ಈ ಒಂದು ಅಲ್ಲಿ ಬಂದಂಥ ಜನ ಏನಿದ್ದಾರೆ, ಸುಮಾರು 60 ಕೋಟಿ ಜನ ಏನು ಬಂದಾರ, ಅದರಿಂದ ಇಡೀ ದೇಶದಲ್ಲಿ ಒಂದು ಹಿಂದೂ ಜಾಗೃತಿ ಆಗಿದೆ. ಅದರ ಪರಿಣಾಮವಾಗಿ ಇವರು ಏನು ಇಷ್ಟು ದಿವಸ ತುಷ್ಟೀಕರಣ ನೀತಿಯನ್ನು ಅನುಸರಿಸಿ ಬಂದಿದ್ದಲ್ಲ, ಈ ಪ್ರಮಾಣದ ಹಿಂದೂ ಜಾಗೃತಿ ಆಗಿದ್ದರಿಂದ ಅವರಿಗೆ ಏನು ಸ್ಟೇಟ್ಮೆಂಟ್ ಕೊಡಬೇಕು ಏನಿಲ್ಲ ಅನ್ನೋ ತಿಳಿಲಾರ್ದಂಗಾಗಿ ಕುಂಭಮೇಳವನ್ನೇ ಈ ಥರ ಮಾತನಾಡಿ ಇಡೀ ಒಂದು ಹಿಂದೂ ಸಮಾಜಕ್ಕೆ ಮತ್ತು ಭಾರತೀಯ ಸಂಸ್ಕೃತಿಗೆ ಒಂದು ಅಪಚಾರವನ್ನು ಬಗೆತಾ ಇದ್ದಾರೆ. ಇದು ಸರಿಯಲ್ಲ ಇದು. ಮತ್ತು ಇವತ್ತು ಇಡೀ ದೇಶವೇ ಜಾಗೃತವಾಗಿದೆ. ಅದರದ್ದು ಏನಾದ್ರು ಕ್ರೆಡಿಟು ಮೋದಿ ಮತ್ತು ಯೋಗಿಯವರಿಗೆ ಹೋಗಬೇಕು. ಇಡೀ ಭಾರತದ ಮತ್ತು ಉತ್ತರ ಪ್ರದೇಶ ಸರ್ಕಾರದ ಒಂದು ಕ್ರೆಡಿಟು ಇಡೀ ಇವ್ರಿಗೆ ಬರಬಾರ್ದು ಅನ್ನುವಂಥ ಒಂದು ಕಾರಣದಿಂದ ಈ ಥರದ ಒಂದು ಬಾಲಿಶ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ ಅಂತ ಅನಿಸ್ತಾ ಇದೆ.
ಸರ್, ಈಗ ಹಿಂದೂಗಳನ್ನ ಅವಹೇಳನ ಮಾಡೋದು, ಮತ್ತೊಂದು ವರ್ಗದ ಜನರನ್ನ ಕ್ರೋಢೀಕರಿಸೋದು ಒಂದಿಗೆ ಮತ ಬ್ಯಾಂಕ್ ಕನ್ವರ್ಟ್ ಆಗ್ತಾ ಇದೆ. ಸೊ ಅವ್ರು ಹಿಂದೂಗಳು ಅಂತ ಅವಹೇಳನ ಒಂದು ಇದನ್ನೆಲ್ಲ ಲೆಕ್ಕನಲ್ಲಿ ಸರ್, ಆ ಥರ ಅವಹೇಳನ ಮಾಡ್ತಾರೆ.
ನೋಡಿ, ಕಾಂಗ್ರೆಸ್ ಪಾರ್ಟಿ ಮತ್ತು ಅದರ ಅಲಯನ್ಸ್ ಪಾರ್ಟಿಗಳು ಯಾವಾಗಿಂದ ಈ ದೇಶದಾಗ ಹುಟ್ಟ್ಯಾವ ಅವತ್ತಿನಿಂದ ಈ ತುಷ್ಟೀಕರಣ ನೀತಿ ಅನ್ನುವಂಥದ್ದನ್ನು ಭಾಳ ಸ್ಪಷ್ಟವಾಗಿ ಅವ್ರು ಮಾಡ್ಕೊಂಡು ಬಂದಿದ್ದಾರೆ.
ನಿನ್ನೆ ನೋಡಿದ್ರೆ Mamata Banerjee ಮೃತ್ಯು ಮಹಾಕುಂಭ.
ಅದ ಇವತ್ತು ಬರ್ತಾ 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 ಹಿಂದೂ ಜಾಗೃತಿ ಆಗಿರ್ತಕ್ಕಂಥ ಕೆಲಸಗಳಾಗಿದ್ದಾವೆ. ಇಡೀ ಹಿಂದೂ ಸಮಾಜಕ್ಕೆ ಏನನ್ನುವಂಥದ್ದನ್ನು ಕೂಡ ಗೊತ್ತಾಗಿದೆ ಮತ್ತು ಹಿಂದೂ ಸಮಾಜದ ಶಕ್ತಿ ಏನನ್ನುವಂಥದ್ದು ಇವತ್ತೆಲ್ಲರಿಗೂ ತಿಳುವಳಿಕೆ ಆಗತ್ತೆ. ಯಾವಾಗ ಯಾವಾಗ ತಿಳುವಳಿಕೆ ಆಗುತ್ತೆ ಅವ್ರು ರಾಹುಲ್ ಗಾಂಧಿಯವರು ಬೇರೆ ಬೇರೆ ಗುಡಿಗೆ ಹೋಗಿ ನಮಸ್ಕಾರ ಮಾಡಿ ಬರೋ ಪ್ರಯತ್ನ ಮಾಡ್ತಾರೆ. ಮಮತಾ ಬ್ಯಾನರ್ಜಿಯವರು ದುರ್ಗಾದೇವಿ ಪೂಜೆ ಮಾಡ್ತೀನಿ ಅಂತ ಹೇಳುವಂಥದ್ದಾಗತ್ತೆ. ಇವತ್ತು ಬಂದು ಭಾಳ ಸ್ಪಷ್ಟ, ಅಮೇರಿಕ ದೇಶದ ಜನಸಂಖ್ಯೆ ಎಷ್ಟೈತೆ ಅಷ್ಟು ಜನ ಇವತ್ತು ಕುಂಭಮೇಳದಲ್ಲಿ ಅಟ್ ಎ ಟೈಮ್ ಹೋಗಿ ಅಲ್ಲಿ ಗಂಗಾ ಸ್ನಾನವನ್ನು ಮಾಡಿ ಬಂದಾರಂದ್ರೆ ಇದ್ರ ಮ್ಯಾಗ ಅರ್ಥ ಮಾಡ್ಕೋಬೇಕಾಗತ್ತೆ. ಇದೊಂದು ಕುಚೋದ್ಯ ಹೇಳಿಕೆ. ಇವತ್ತು ಮಮತಾ ಬ್ಯಾನರ್ಜಿಯವರು ಭಾಳ ಕುಚೋದ್ಯತನ, ಸಣ್ಣತನ ಅಂತೇವಲ್ಲ ನಾವು, ಆ ರೀತಿಯಾದಂಥ ಹೇಳಿಕೆಗಳನ್ನು ಕೊಡುವಂಥ ಪ್ರಯತ್ನ ಮಾಡ್ತಾರೆ. ಜನಕ್ಕೆ ಗೊತ್ತೈತಿ, ದೇಶಕ್ಕೆ ಗೊತ್ತೈತಿ ಯಾರು ಏನು ಅನ್ನುವಂಥದ್ದನ್ನು. ಇನ್ನೇನು ಮಮತಾ ಬ್ಯಾನರ್ಜಿಯವರು ಭಾಳ ದಿವಸ ಇರಂಗಿಲ್ಲ. ದಿಲ್ಲಿ ಹೆಂಗೆ ಖಾಲಿ ಆಗುತ್ತೆ, ಮುಂದಿನ ದಿನಮಾನಗಳಲ್ಲಿ ವೆಸ್ಟ್ ಬೆಂಗಾಲು ಖಾಲಿ ಆಗುತ್ತೆ.
ಸರ್, ಈಗ ರಾಜ್ಯ ಸರ್ಕಾರ ಹೇಳುತ್ತೆ ನಮ್ಮ ಹತ್ರ ದುಡ್ಡಿನ ಕೊರೆ ಇಲ್ಲ, ಇಲ್ಲಿ ಬೊಕ್ಕಸ ತುಂಬಿದೆ ಅಂತ ಹೇಳ್ತಾರೆ. ಮತ್ತೆ ಇಲ್ಲಿ ಗ್ಯಾರಂಟಿ ಹಣಗಳು ಬಿಡುಗಡೆ ಆಗಿಲ್ಲ ಅಂತ.
ದುಡ್ಡಿನ ಕೊರೆ ಇರಲಿಲ್ಲ ಅಂತಂದ್ರೆ ಅಲ್ಲಲ್ಲ, ದುಡ್ಡಿನ ಕೊರೆ ಇರಲಿಲ್ಲ, 5 ತಿಂಗಳು ಯಾಕೆ ಹಾಕೋಕ್ಕಾಗಿಲ್ಲ ನಿಮ್ಗೆ ರೊಕ್ಕನ? ಯಾವ ಅಭಿವೃದ್ಧಿ ಕಾಮಗಾರಿಗಳು ನಡೆದವು ಇವತ್ತು? ಇದು ಹಿಂದೆ BJP ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಪ್ರತಿಯೊಂದು ಕ್ಷೇತ್ರಕ್ಕೆ 400 ಕೋಟಿ 500 ಕೋಟಿ ರೂಪಾಯಿ ಅನುದಾನ ಬರ್ತಿತ್ತು, ಸಾಕಷ್ಟು ಕೆಲಸ ಕಾರ್ಯಗಳು ನಡೀತಿತ್ತು. ಇವತ್ತು ಎಷ್ಟು ಕೊಟ್ಟಾರೆ? ಇವತ್ತು ಒಂದು ಶ್ವೇತ ಪತ್ರ ಬಿಡುಗಡೆ ಮಾಡಲಾಗಾದ್ರೆ ಈಗ ನನ್ನ ಕ್ಷೇತ್ರಕ್ಕೆ ಎಷ್ಟು ದುಡ್ಡು ಕೊಟ್ಟಾರ ಅಂತ ಹೇಳಲ್ಲ ಅವರು. ಈ ರೀತಿಯಾದಂಥ ಸುಮ್ಮನೆ ಜನರಿಗೆ ಕಣ್ಣು ಒರೆಸೋ ಮಾಡುವಂಥ ಪ್ರಯತ್ನವನ್ನು ಕಾಂಗ್ರೆಸ್ ಪಾರ್ಟಿ ಸರ್ಕಾರ, ಮುಖ್ಯಮಂತ್ರಿಗಳು ಮಾಡ್ತಾಯಿದ್ದಾರೆ. ಹಣಕಾಸಿನ ಸಹ ತೊಂದರೆ ಅಲ್ಲ, ಪೂರ್ತಿ ಹಣಕಾಸಿನ ಸಮಸ್ಯೆ ಒಳಗೆ ಸಿಲುಕಿ ಹಾಕ್ಕೊಂಡಿದ್ದಾರೆ. ಬಜೆಟ್ ಮನ್ನಣೆ ಮಾಡಲಿ ಗೊತ್ತಾಗುತ್ತೆ, ಬಜೆಟ್ ಮನ್ನಣೆ ಮಾಡಿದ್ಮ್ಯಾಗ ಏನೈತಿ ಅಂತ ವಸ್ತುಸ್ಥಿತಿ ಗೊತ್ತಾಗುತ್ತೆ. ಹಾಗಾದ್ರೆ ಇವತ್ತು ಇಲ್ಲಿವರೆಗೆ ಯಾಕೆ ಕೆಲಸಗಳ ಕಾರ್ಯಗಳು ನಡೀತಾ ಇಲ್ಲ? ಮುಖ್ಯಮಂತ್ರಿಗಳು ಹಂಗಂದ್ರೆ ನಿಮ್ಮ ಕಡೆ ರೊಕ್ಕ ಇತ್ತಂದ್ರೆ 5 ತಿಂಗಳು ಯಾಕೆ ನಿಂದಿರ್ಸಿರಿ ನೀವು? ಹಾಕಿಬಿಡ್ಬೇಕಾಗಿತ್ತು ಹೆಣ್ಮಕ್ಳಿಗೆ ಪಾಪ. ಇದೆಲ್ಲ ಸುಮ್ಮನೆ ಜನರಿಗೆ ಕಣ್ಣು ಒರೆಸೋ ತಂತ್ರವನ್ನು, ಪ್ರಯತ್ನವನ್ನು ಕಾಂಗ್ರೆಸ್ ಪಾರ್ಟಿ ಸರ್ಕಾರ ರಾಜ್ಯದಲ್ಲಿ ಮಾಡ್ತಾಯಿದೆ. ಇದು ಕೂಡ ಭಾಳ ದಿವಸ ನಡೆಯಂಗಿಲ್ಲ. ಇದೆಲ್ಲ ಜನ ನೋಡ್ತಾ ಇದ್ದಾರೆ ಏನಾಗ್ತಾ ಇದೆ ಅಂತ. ಮುಂದಿನ ದಿನಗಳಲ್ಲಿ ಸೂಕ್ತ ತೀರ್ಮಾನ ಜನರು ತೊಗೊಂತಾರೆ.
ಸರ್, ಈಗ ಸರ್ಕಾರಗಳಿದೆ, ಅದೇ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಇಲ್ಲಿ ಹುಬ್ಬಳ್ಳಿಯಲ್ಲೂ ಗಲಭೆ ಆಯಿತು, ಈಗ ಅದು KJ DJ ಆಯಿತು, ಇವಾಗ ಉದಯಗಿರಿ ಆಗ್ತಾ ಸೊ ಇದು ಪ್ಯಾಟರ್ನ್ ಕನ್ವರ್ಟ್
ನೋಡ್ರಿ, ಇವರು ಭಾಳ ಸ್ಪಷ್ಟ ಐತೆ. ಹುಬ್ಳಿಯಲ್ಲಿ ಯಾರು ಗಲಭೆ ಕೋರಿದ್ರು, ನಾನು ಹಿಂದೆ ಗೃಹ ಸಚಿವರು ಇಲ್ಲಿ ಹುಬ್ಳಿಗೆ ಬಂದಾಗ ಅವ್ರ ಸಮಕ್ಷಮನ ಹೇಳಿದ್ದೆ, ನೀವು ಪೊಲೀಸ್ ಸ್ಟೇಷನ್ ಉದ್ಘಾಟನೆ ಮಾಡಕ್ಕೆ ಬಂದಿರಿ, ಅದ್ರ ಜೊತೆಗೆ ಇಲ್ಲಿ ಬೆಂಕಿ ಹಚ್ಚಿದವ್ರು, ಪೊಲೀಸ್ ಸ್ಟೇಷನ್ ಬೆಂಕಿ ಹಚ್ಚಿದವರು, ಪೊಲೀಸರು ಕಲ್ಲು ಹೊಡೆದ್ರು, ಪೊಲೀಸರು ಮರ್ಡರ ಮಾಡಕ್ಕೆ ಹೋದವ್ರನ್ನ ನೀವು ನಿರಪರಾಧಿಗಳಂತ ಬಿಡಾಕತ್ತೀರಿ. ಕೇವಲ ನಿಮಗೊಂದು ಮುಸ್ಲಿಂ ಸಮಾಜವನ್ನು ತುಷ್ಟೀಕರಣ ಮಾಡಬೇಕನ್ನುವಂಥ ಏಕೈಕ ಉದ್ದೇಶದಿಂದ ಈ ರೀತಿಯಾದಂಥ ನಿರ್ಣಯಗಳನ್ನು ಕಾಂಗ್ರೆಸ್ ಪಾರ್ಟಿ ಸರ್ಕಾರ ತೊಗೊಳತದೆ. ಇವತ್ತು ಇದೇ ರೀತಿ ನೀವು ಕ್ರಮಗಳನ್ನು ತೆಗೆದುಕೊಂಡ್ರೆ, ಈಗ ಉದಯಗಿರಿದು ಆಗಿತ್ತು, ಒಬ್ರು ಒಂದಿಷ್ಟು ಮಂದಿ ಸರಿ ಅಂತಾರೆ, ಒಂದಿಷ್ಟು ಮಂದಿ ತಪ್ಪಂತ ಹೇಳ್ತಾರೆ. ಹಾಗಾದ್ರೆ ಪೊಲೀಸರ ನೈತಿಕಗಿರಿ ಏನು ಉಳಿತೈತೆ ನಿಮ್ದು? ಇವತ್ತು ನೀವು ಈ ರೀತಿಯಾದಂಥ ನೀತಿಗಳನ್ನು ಮಾಡೋ ಮುಖಾಂತರ ಪೊಲೀಸರ ಸ್ಥೈರ್ಯವನ್ನು ಕುಂದಿಸ್ತಕ್ಕಂಥ ಕೆಲಸ ಸ್ವತಃ ಕಾಂಗ್ರೆಸ್ ಪಾರ್ಟಿ ಸರ್ಕಾರ ರಾಜ್ಯದಲ್ಲಿ ಮಾಡ್ತಾಯಿದೆ. ಹಾಗಾದ್ರೆ ನಾಳೆ ದೊಡ್ಡ ಪ್ರಮಾಣದಲ್ಲಿ ಗಲಭೆ ಆತಂದ್ರೆ ಪೊಲೀಸರು ಯಾಕೆ ಬರ್ತಾರೆ? ಹೋಗ್ಲಿ ಬಿಡಪ್ಪ, ಹೊಡೆದಾಡ್ಲಿ ಹೆಂಗಾದ್ರೂ ಬಿಟ್ಟೇ ಬಿಡ್ತಾರೆ, ಈಗ ನಾವು ಹಿಡಿದೇ ಬೇಡ ಅಂತಂದು ಅವ್ರು ಮನಸ್ಸು ಮಾಡಿದ್ರಂದ್ರೆ ನಾಳೆ ರಾಜ್ಯದಲ್ಲಿ ಆಗ್ತಕ್ಕಂಥ ಗಲಭೆಗಳಿಗೆ ಯಾರು ಹೊಣೆಗಾರರು? ಕಾಂಗ್ರೆಸ್ ಪಾರ್ಟಿನೇ ನೇರ ಹೊಣೆಗಾರಾಗತ್ತೆ.
ಈಗ ರಾಜ್ಯ ಸಚಿವರು ಹೇಳ್ತಾರೆ ಸರ್, 99 ಪಾಪ್ಯುಲೇಷನ್ ಅಂತ ಏರಿಯಾದೊಳಗಡೆ ಪೊಲೀಸರು ಯಾಕೆ ಕರ್ಕೊಂಡು ಆರೋಪಿ ನಿಲ್ಲಿಸಿದ್ರು, ಅದು ಪೊಲೀಸ್ ತಪ್ಪು ಅಂತ ಚೀತು ಅಂತ ಹೇಳ್ತಾರೆ ಸರ್. ಎಷ್ಟರ ಮಟ್ಟಿಗೆ ಸರಿ ಸರ್? ನೈತಿಕ ಅವ್ರ ಮನೋಬಲ ಕುಗ್ಗೋದಲ್ಲ ಸರ್.
ನೋಡ್ರಿ, ಇದೆಲ್ಲ ಪೊಲೀಸ್ ನೀವು ಅಲ್ಲಿ ಕರ್ಕೊಂಡು ಹೋಗ್ಬೇಡ್ರಿ, ಇಲ್ಲಿ ಕರ್ಕೊಂಡು ಹೋಗ್ಬೇಡ್ರಿ ಅಂತ ಹೇಳಕ್ಕೆ ಯಾರಿಗೂ ಅವಕಾಶ ಇಲ್ಲ. ಅವ್ರನ್ನ ಹಿಡಿಬೇಕು, ಹಿಡಿಬೇಕು, ಯಾರು ದಾಂಧಲೆ ಮಾಡ್ಯಾರ ಅವ್ರು ಅದ್ರೊಳಗೆ ಹಾಕ್ಬೇಕಷ್ಟೇ, ಅದು ಬಿಟ್ಟು ಬೇರೆ ಏನಿಲ್ಲ ಅದ್ರಾಗ.
ಅವ್ರ ಪೊಲೀಸರ ಆತ್ಮಸ್ಥೈರ್ಯ ಧಕ್ಕೆ ತಂದಂಗಲ್ಲ ಸರ್ ರಾಜ್ಯ ಸಚಿವರು.
100% ಪೊಲೀಸರ ಆತ್ಮಸ್ಥೈರ್ಯಕ್ಕೆ ಧಕ್ಕೆ ತರ್ತಕ್ಕಂಥ ಕೆಲಸನ ಕಾಂಗ್ರೆಸ್ ಪಾರ್ಟಿ ಸರ್ಕಾರ ಇಲ್ಲಿ karnataka ದಾಗ ಯಾವಾಗ ಬಂದೈತಲ್ಲ ಅವತ್ತಲ್ಲಿಂದ ನಿರಂತರ ನಡೆದೈತಿ ಇದೆಲ್ಲ. ಪೊಲೀಸರಾದರೂ ಎಚ್ಚೆತ್ಕೊಳ್ಬೇಕು ಇದ್ರದ್ದು ಏನು ಅನ್ನುವಂಥ ಸರ್ಕಾರ ಗಮನಿಸ್ಬೇಕು.
ಸರ್, ಅಂತಿಮವಾಗಿ ಈ ಕೈಟ್ ಫೆಸ್ಟಿವಲ್ ನಡೀತಾ ಇದೆ ಸರ್, ಈ ಕೈಟ್ ಫೆಸ್ಟಿವಲ್ ಸರ್.
ಸನ್ಮಾನ್ಯ ಕೇಂದ್ರ ಸಚಿವ ನಮ್ಮ ನಾಯಕರಾದ ಪ್ರಹ್ಲಾದ್ ಜೋಶಿ ಅವರ ನೇತೃತ್ವದಲ್ಲಿ ಕಳೆದ 5 ವರ್ಷ, ಇವತ್ತು 6ನೇ ವರ್ಷಕ್ಕೆ ಪಾದಾರ್ಪಣೆ ಮಾಡಿದೆ. ಭಾಳ ಕೈಟ್ ಫೆಸ್ಟಿವಲ್ ಕಾರ್ಯಕ್ರಮವನ್ನು ಜೊತೆ ಜೊತೆಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಮತ್ತು ದೇಶೀಯ ಕ್ರೀಡೆಗಳನ್ನು ಉತ್ತೇಜಿಸುವ ಕೆಲಸವನ್ನು ಮಾನ್ಯ ಸಂಸದರ ನೇತೃತ್ವದಲ್ಲಿ ಇವತ್ತು ಮಾಡ್ತಾ ಇದ್ದಿದೆ. ಭಾಳ ಇಡೀ hubli dharwad, ಇಡೀ dharwad ಜಿಲ್ಲೆ ಜನತೆ ಬಂದು ಇದರಲ್ಲಿ ಪಾಲ್ಗೊಳ್ತಾರೆ. ಸಾವಿರಾರು ಸಂಖ್ಯೆಯಲ್ಲಿ ಜನ ಬಂದು ಇದನ್ನು ಸ್ವಾದಿಸುವಂಥದ್ದಾಗ್ತಾಯಿದೆ. ಬೇರೆ ಬೇರೆ ರೀತಿಯಾಗಿರ್ತಕ್ಕಂಥ ಪಟಗಳನ್ನು ಇಲ್ಲಿ ಹಾರಿಸುವಂಥದ್ದು ನಾವು ನೋಡ್ತಾ ಇದ್ದೇವೆ. ಮಕ್ಕಳಿಗೆ ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡುವ ಮುಖಾಂತರ ಒಂದೇ ಸೂರ್ಯನಡಿಯಲ್ಲಿ ಹಲವಾರು ಕಾರ್ಯಕ್ರಮಗಳನ್ನು ಆಯೋಜಿಸ್ತಕ್ಕಂಥದ್ದು ಸನ್ಮಾನ್ಯ ಕೇಂದ್ರ ಸಚಿವರಾಗಿರ್ತಕ್ಕಂಥ ಮಾನ್ಯ ಪ್ರಹ್ಲಾದ್ ಜೋಶಿಗೆ ಅಭಿನಂದನೆಗಳನ್ನು ನಾನು ಸಲ್ಲಿಸ್ತೇನೆ.
Thank you sir.
Kite festival ಕೇಂದ್ರ ಇದರಲ್ಲಿ ಸಂಸದರ ಒಂದು ಸಾಂಸ್ಕೃತಿಕ ಹಬ್ಬವಾಗಿ ಇದನ್ನು ಆಚರಿಸ್ತಾ ಇದ್ದೇವೆ. ಪ್ರಧಾನಮಂತ್ರಿ ಮೋದಿಯವರ ಮಾರ್ಗದರ್ಶನದಲ್ಲಿ, ಪ್ರಹ್ಲಾದ್ ಜೋಶಿ ಅವರ ಒಂದು ನೇತೃತ್ವದಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ. ಇತ್ತೀಚಿನ ದಿವಸಗಳಲ್ಲಿ ನಮ್ಮ ದೇಶೀಯ ಕ್ರೀಡೆಗಳು, ಗಾಳಿಪಟ ಹಾರಿಸುವಂಥ ಈ ಒಂದು ಮಲ್ಕಂಬ, ಎಲ್ಲ ದೇಶಿ ಕ್ರೀಡೆಗಳನ್ನು ನಮ್ಮ ಯುವಜನತೆ ಬಹಳ ಮರಿತಾ ಇದ್ದಾರೆ.
ಮಲ್ಲಕಂಬ
ಯಾಕಂದರೆ ಅದನ್ನು ಎಲ್ಲಿಯೂ
ಈಗ ಆಲ್ಮೋಸ್ಟ್ ಮೊಬೈಲ್ ಇರೋದ್ರೆ ಮೊಬೈಲ್ ನೋಡ್ತಾ ಇದ್ದಾರೆ, ಮಕ್ಕಳು ಹೊರಗೆ ಬರ್ತಾನೆ ಇಲ್ಲ.
ಮೊಬೈಲ್ ನೋಡೋದು ಇದೆಲ್ಲ ಮಾಡೋದ್ರಿಂದ ಇವೆಲ್ಲ ಕಾರ್ಯಕ್ರಮಗಳ ಬಗ್ಗೆ ಗೊತ್ತಿಲ್ಲ. ಇದನ್ನೊಂದು ಪ್ರತಿಯೊಬ್ಬರಿಗೂ ಈ ಸಮಾಜಕ್ಕೆ ತಿಳಿಸ್ಕೊಡ್ಬೇಕು, ಇದೊಂದು ಸ್ವಲ್ಪ ಈ ಕಲೆ ಉಳಿಬೇಕು, ಬೆಳಿಬೇಕು ಅನ್ನುವಂಥ ದೃಷ್ಟಿಯಿಂದ ಪ್ರಹ್ಲಾದ್ ಜೋಶಿ ಅವರು ಸತತವಾಗಿ 6 ವರ್ಷಗಳಿಂದ ಈ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಅದಕ್ಕಾಗಿ ಲಕ್ಷಾವಧಿ ಜನ ಇವತ್ತು ಬರೋರಿದ್ದಾರೆ, ಬಂದು ಈ ಕಾರ್ಯಕ್ರಮ ನೋಡಿ ಆನಂದಿಸಬೇಕು ಅನ್ನುವಂಥ ಒಂದು ಉದ್ದೇಶದಿಂದ ಪ್ರಹ್ಲಾದ್ ಜೋಶಿ ಅವರು ಈ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ.
Thank you sir.